ಪುಷ್ಪಗಿರಿ ಸಾಂಸ್ಕೃತಿಕ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಅದ್ಧೂರಿಯಾಗಿ ವಿಶೇಷವಾಗಿ ಇವತ್ತು ಜರುಗ್ತಾ ಇದೆ. ಬಹುಶಃ ನಾವು ಮೇಲೆ ಕೂರೋದಕ್ಕಿಂತ ಕೆಳಗಡೆ ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳಿ ನಾವೊಂದು ಯೋಜನೆಯನ್ನ ರೂಪಿಸಿಕೊಂಡಿದ್ವಿ. ಇವತ್ತು ಸಾಂಸ್ಕೃತಿಕ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಂಗಳೂರಿನಲ್ಲಿ ಆಗ್ತಾ ಇದೆ ಅಂತಂದ್ರೆ, ಪ್ರಥಮ ಬಾರಿಗೆ ಬೆಂಗಳೂರ ರಾಜಧಾನಿಯಲ್ಲಿ ಪುಷ್ಪಗಿರಿಯ ಬಾವುಟ ಹಾರ್ತಾ ಇದೆ ಅಂತಂದ್ರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಇಡೀ ಪುಷ್ಪಗಿರಿಯ ಅಭಿಮಾನಿಗಳು ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಾವು ನಿಮ್ಮೆಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ದೇಶ, ಭಾರತ ದೇಶ ಇವತ್ತು ಸಾಕಷ್ಟು ಅನ್ಯಾಯಕ್ಕೆ ಒಳಗಾಗುವಂಥ ಅಥವಾ ದೇಶದ ಐಕ್ಯತೆಯನ್ನ ಮರೆಯುವಂಥ, ದೇಶದ ಸಂಸ್ಕಾರ ನಮ್ಮ ಋಷಿ ಮುನಿಗಳ ಕಾಲದಿಂದ ಈ ದೇಶವನ್ನು ಕಟ್ಟೋದಕ್ಕೆ ಲಕ್ಷಾಂತರ ಜನರುಗಳು ತಪಸ್ಸು ಮಾಡಿದ್ದಾರೆ. ಆ ತಪಸ್ಸಿನ ಫಲವಾಗಿ ಭಾರತ ದೇಶ ಆಗಿದೆ. ಭಾರತ ದೇಶ ಅಂದ್ರೆ ಮಂತ್ರವಾಕ್ಯದಿಂದ, ಋಷಿಮುನಿಗಳಿಂದ, ಸಾಕಷ್ಟು ಶರಣರು ಮಹಾತ್ಮರು ಕಟ್ಟಿದಂಥ ನಾಡಿನೊಳಗಡೆ ಇವತ್ತು ಜಾತಿಯ ಸಂಘರ್ಷಗಳು ಹೆಚ್ಚಿಗೆ ಆಗ್ತಾ ಇದೆ, ಧರ್ಮದ ಜಿಜ್ಞಾಸೆಗಳು ಇವತ್ತು ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಪುಷ್ಪಗಿರಿ ಮಹಾಸಂಸ್ಥಾನದ ವತಿಯಿಂದ ಶ್ರೀ ಕ್ಷೇತ್ರ ಅದೊಂದು ಮಠ ಆಗಿ ಪರಿವರ್ತನೆ ಆಗದೆ ಅಥವಾ ಅದು ಮಠ ಅನ್ನುವಂಥ ಒಂದಕ್ಕೆ ಸೀಮಿತವಾಗದೆ ಸಾರ್ವಜನಿಕವಾಗಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ, ಇವನಾರವ ಇವನಾರವ ಇವನೇ ನಮ್ಮವನೆಂದೆನಿಸು ಅನ್ನುವ ಹಾಗೆ ಬಸವಣ್ಣವರ ಏನು ಐಕ್ಯ ಇದೆ, ಆ ಒಂದು ವೇದವಾಕ್ಯ ಇದೆ, ಆ ವೇದವಾಕ್ಯಕ್ಕೆ ಅನುಗುಣವಾಗಿ ಇವತ್ತು ಪುಷ್ಪಗಿರಿ ಒಂದು ವರ್ಗಕ್ಕೆ, ಒಂದು ಜನಾಂಗಕ್ಕೆ, ಒಂದು ಯಾವುದೇ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗದೆ ಇಡೀ ಸರ್ವದ ಸೃಷ್ಟಿಗೆ ಪ್ರಕೃತಿಯಿಂದ ಹಿಡಿದು, ಧಾರ್ಮಿಕತೆಯಿಂದ ಹಿಡಿದು, ಸಂಸ್ಕಾರದಿಂದ ಹಿಡಿದು ಸಂಸ್ಕೃತಿಯವರೆಗೂ ಕೂಡ ಇವತ್ತು ಪುಷ್ಪಗಿರಿ ಕ್ಷೇತ್ರ ಹೆಜ್ಜೆಯನ್ನು ಹಾಕ್ತಾ ಇದೆ. ಇವತ್ತು ಬಹುಶಃ ಪುಷ್ಪಗಿರಿ ಕೇವಲ ಹದಿನೈದು ಇಪ್ಪತ್ತು ವರ್ಷದಲ್ಲಿ, ಇಪ್ಪತ್ತಿಲ್ಲ ಹದಿನೈದರಿಂದ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಕೇವಲ ಹತ್ತಡಿ ಹತ್ತಡಿಯಲ್ಲಿದ್ದಂಥ ಶ್ರೀ ಕ್ಷೇತ್ರ ಪುಷ್ಪಗಿರಿ ಇವತ್ತು ಸಾವಿರಾರು ಜನ ಆಕರ್ಷಣೆಯನ್ನು ಸೆಳೆಯುವಂಥ ಒಂದು ಸುಂದರ ಪ್ರವಾಸ ತಾಣವಾಗಿ ಇವತ್ತು ಅಭಿವೃದ್ಧಿಯಾಗಿದೆ. ಇವತ್ತು ಅದಕ್ಕೆಲ್ಲ ಸರ್ಕಾರದ ಭಕ್ತರ ಸಹಾಯ ಅದು ಹೆಚ್ಚಿಗೆ ಇವತ್ತು ಅಲ್ಲಿ ಆಗಿದೆ. ಇವತ್ತು ಅದರ ಮುಖಾಂತರ ಇವತ್ತು ಪುಷ್ಪಗಿರಿ ಕ್ಷೇತ್ರದಿಂದ ಕೃಷಿ ಕ್ಷೇತ್ರದಲ್ಲಿ, ನೀರಾವರಿ ಕ್ಷೇತ್ರದ ಇರ್ಬೋದು, ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಆಗ್ತಾ ಇದೆ. ಇವತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಗ್ರಾಮೀಣಾಭಿವೃದ್ಧಿ ಯೋಜನೆಯನ್ನು ಜಾರಿಗೆ ತರಬೇಕು ಅಂದಾಗ ಮಾನ್ಯ ಯಡಿಯೂರಪ್ಪನವರು ಅವತ್ತಿನ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಅವರನ್ನ ಕೇಳ್ಕೊಂಡಂಥ ಸಂದರ್ಭದಲ್ಲಿ ನಾನು ಬರ್ತೇನೆ, ಚಾಲನೆ ಕೊಡ್ತೀನಿ ಅಂತ ಹೇಳಿದರು. ಅವರು ಅವರು ಅಮೃತ ಹಸ್ತದಿಂದ ಕೊಟ್ಟಂಥ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವತ್ತು ನಾಲ್ಕು ವರ್ಷದಲ್ಲಿ ಸುಮಾರು ಹತ್ತು ಜಿಲ್ಲೆಗಳಲ್ಲಿ ಸಾವಿರಾರು ಸ್ವಸಹಾಯ ಸಂಘಗಳನ್ನು ತೆರೆಯುವ ಮುಖಾಂತರ ಒಂದು ಅದ್ಭುತವಾದಂಥ ರಾಜ್ಯದಲ್ಲಿ ಕ್ರಾಂತಿಯಾಗಿದೆ. ಇವತ್ತು ಸಾವಿರಾರು ಲ ಇವತ್ತು ಹತ್ತಾರು ಸಾವಿರ ಮಹಿಳೆಯರು ಸಂಘಟನೆಯಲ್ಲಿದ್ದಾರೆ. ಇವತ್ತು ಕೋಟ್ಯಾಂತರ ರೂಪಾಯಿ ಆರ್ಥಿಕ ವ್ಯವಹಾರ ಇವತ್ತು ಅದರಲ್ಲಿ ಆಗ್ತಾ ಇದೆ. ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ನಮ್ಮ ಶಿವಲೀಲಾ ರಾಜೇಶ್ವರಿ ಅವರು, ಶೋಭಾ ಮೇಡಮ್ನವರ ನೇತೃತ್ವದಲ್ಲಿ ಬೆಂಗಳೂರು ನಗರದಲ್ಲಿ ಇವತ್ತು ಸ್ವಸಹಾಯ ಸಂಘಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಅಧಿಕೃತವಾಗಿ ಇವತ್ತು ನಾಲ್ಕು ಸಂಘಗಳಿಗೆ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಸಹಾಯಧನವನ್ನ ಬೆಂಗಳೂರು ನಗರದ ಸದಸ್ಯರಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಇವತ್ತು ಅದನ್ನು ವಿಜಯಣ್ಣನವರು ಆ ನಂತರ ಕೊಡ್ತಾರೆ. ಯಾಕೆ ಮಾತ್ರ ನಾವು ಬೇಗನೆ ಹೇಳ್ತಾ ಇದ್ದೀವಿ ಅಂತಂದ್ರೆ ಸಮಯದ ಅಭಾವ ಇದೆ, ಇನ್ನೂ ಸಾಕಷ್ಟು ಮಾತನಾಡೋರಿದ್ದಾರೆ. ಆದ್ರೆ ಬಹುಶಃ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂಥದ್ದು ಏನು ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ನಾವಿವತ್ತು ಜಾಗೃತರಾಗದೆ ಹೋದ್ರೆ, ಧರ್ಮದ ಸಂಸ್ಕಾರ ಸಂಸ್ಕೃತಿಯನ್ನು ತಿಳಿದೇ ಹೋದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಆಚರಣೆಗೆ ಅದನ್ನು ತರದೇ ಹೋದ್ರೆ ಬಹುಶಃ ದೇಶದಲ್ಲಿ ಉಳಿಯೋದು ಬಹಳ ಕಷ್ಟ ಆಗಬಹುದು. ದೇಶನೇ ಉಳಿಲಿಲ್ಲ ಅಂತಂದ್ರೆ ನನ್ನ ಸ್ವಾರ್ಥಕ್ಕೆ ಕಟ್ಟಿಕೊಂಡಿರೋ ಮನೆ, ನನ್ನ ಸ್ವಾರ್ಥಕ್ಕೆ ಮಾಡಿದರ ಆಸ್ತಿ, ನನ್ನ ಸ್ವಾರ್ಥಕ್ಕೆ ಮಾಡಿಕೊಂಡಿರುವಂಥ ಆದಾಯ ಯಾವುದು ನಮ್ಮ ಹತ್ರ ಇರ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ನಮ್ಮ ನಮ್ಮ ಆಸ್ತಿ, ನಮ್ಮ ಹಣ, ನಮ್ಮ ಕುಟುಂಬ ಎಲ್ಲವೂ ಚೆನ್ನಾಗಿರ್ಬೇಕಾದ್ರೆ ಮೊದಲು ಸಂಸ್ಕಾರವಂತರಾಗಬೇಕು. ಆ ಸಂಸ್ಕಾರ ಆ ಸಂಪತ್ತನ್ನ ವೃದ್ಧಿಗೊಳಿಸ್ತಾ ಹೋಗುತ್ತೆ. ಇವತ್ತು ನಾವು ಸಂಸ್ಕಾರದ ಕೊರತೆ ಆದ್ರೆ, ನೀವು ಯಾವುದೇ ಧರ್ಮದ ವಿಷಯಗಳನ್ನು ತಿಳ್ಕೊಳ್ಬೇಕಾದ್ರೆ, ಯಾವ ಧರ್ಮ ಈ ನಾಡಿನ ಒಳಗಡೆ ಪ್ರಾರ್ಥನೆಯಿಂದ ಹಿಡಿದು ಸಂಸ್ಕಾರವಂತರಾಗ್ತಾ ಇದ್ದಾರೋ ಅದಕ್ಕೆ ಯಾವತ್ತೂ ಕೂಡ ತೊಂದರೆ ಬರ್ತಾ ಇಲ್ಲ. ಯಾವ ಧರ್ಮ, ಯಾವುದೇ ಸಂಸ್ಕಾರಗಳು, ಯಾವುದೇ ಸಮಾಜಗಳು ತಮ್ಮ ಮೂಲ ಸಂಸ್ಕಾರವನ್ನು ಮರೆತು ಲೌಕಿಕ ಜಗತ್ತಿಗೆ, ಲೌಕಿಕ ವ್ಯವಹಾರಕ್ಕೆ ನಾವು ಬಲಿಯಾಗ್ತಾ ಇದ್ದೇವೋ, ಆ ಸಂಸ್ಕಾರ ಇಲ್ಲದೆ ಇರೋ ಕಾರಣಕ್ಕೆ ಆ ಸಮಾಜ ಅಧೋಗತಿಗೆ ಹೋಗ್ತಾ ಇರುವಂಥದ್ದನ್ನು ಇವತ್ತು ಕಣ್ಣಾರೆ ಕಾಣ್ತಾ ಇದ್ದೀವಿ. ಹಾಗಾಗಿ ಈ ದೇಶ ಅಂತಂದ್ರೆ ಶರಣರು ಹಾಕಿಕೊಟ್ಟಂತ ಮಾರ್ಗದರ್ಶನ. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಜಾತಿನೇ ಇರಬಾರ್ದು ದೇಶದೊಳಗಡೆ ಅಂತ ಹೇಳಿ ಒಂದು ದೊಡ್ಡ ಕ್ರಾಂತಿಯನ್ನು ಶುರು ಮಾಡಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಸರಿನೋ ತಪ್ಪು ಗೊತ್ತಿಲ್ಲ, ಆದರೆ ನಮ್ಮ ರಾಜ್ಯ ಸರ್ಕಾರಗಳು ಜಾತಿಯ ಹೆಸರಿನ ಮೇಲೆ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ.
ಜಾತಿಗಳ ಹೆಸರಿನ ಮೇಲೆ ಮೀಸಲಾತಿಗಳು ಬರ್ತಾ ಇದ್ದಾವೆ, ಜಾತಿಗಳ ಹೆಸರಿನ ಮೇಲೆ ಇವತ್ತು ಜಯಂತಿಗಳು ನಡೀತಾ ಇದ್ದಾವೆ, ಜಾತಿಗಳ ಹೆಸರಿನ ಮೇಲೆ ಎಲ್ಲವೂ ಇವತ್ತು ನಡೀತಾ ಇದೆ. ಇದೇ ರೀತಿ ನಾವು ಮುಂದುವರಿತಾ ಹೋದ್ರೆ ಐಕ್ಯತೆ ಒಡೆದು ಹೋಗುತ್ತೆ, ಒಗ್ಗಟ್ಟು ಒಡೆದು ಹೋಗುತ್ತೆ. ನಾವೆಲ್ಲರೂ ಕೂಡ ಡಿವೈಡಿಂಗ್ ಆಗಿ ಮುಂದೆ ನಮ್ಮ ಸಂಘಟನೆಗೆ ದೊಡ್ಡ ಹೊಡೆತವನ್ನು ಕೊಡುತ್ತೆ, ಇವತ್ತು ನಮ್ಮ ಸಂಸ್ಕಾರದ ಮೇಲೆ ದೊಡ್ಡ ಹೊಡೆತವನ್ನು ಕೊಡುತ್ತೆ. ಹಾಗಾಗಿ ನಾವು ಎಲ್ಲರೂ ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ, ನಮ್ಮ ಮೂಲ ಸಂಸ್ಕಾರಗಳೇನಿದೆ, ಮೂಲ ಸಂಸ್ಕೃತಿ ಏನಿದೆ, ನಮ್ಮ ಆಚಾರಗಳೇನಿದೆ, ನಮ್ಮ ವಿಚಾರಗಳೇನಿದೆ, ನಮ್ಮ ಮೂಲ ಹಿರಿಯವರು ಕೊಟ್ಟಂತ ಮಾರ್ಗದರ್ಶನ ಏನಿದೆ, ಅದನ್ನು ನಾವು ಖಂಡಿತ ಪಾಲಿಸಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಹಿರಿಯವರು, ದೊಡ್ಡವರು, ಚಿಕ್ಕವರು ಅನ್ನದೇ ಈ ಧರ್ಮದ ವಿಷಯಗಳಲ್ಲಿ ಸಾಂಸ್ಕೃತಿಕವಾದಂಥ ನೆಲಗಟ್ಟಿನ ಮೇಲೆ ನಾವೆಲ್ಲರೂ ಕೂಡ ಬದುಕುವಂಥ ಒಂದು ವಿಶೇಷತೆಯನ್ನು ನಾವು ಪಡ್ಕೊಳ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಪುಷ್ಪಗಿರಿ ಸಾಂಸ್ಕೃತಿಕ ಉತ್ಸವವನ್ನು ಬೇರೆ ಬೇರೆ ಭಾಗದಲ್ಲಿ, ಹೋದ ವರ್ಷ ಎರಡನೇ ವರ್ಷದಲ್ಲಿ ಹಾವೇರಿಯಲ್ಲಿ ಆಗಿತ್ತು, ಅಲ್ಲಿಗೂ ವಿಜಯಣ್ಣನವರು ಬಂದಿದ್ರು. ಎರಡನೇ ವರ್ಷ ಶಿಕಾರಿಪುರದಲ್ಲಾಯಿತು, ಮೂರನೇ ವರ್ಷ ಹೊಸದುರ್ಗದಲ್ಲಿ ಇದೆ. ಅದರ ಪೂರ್ವವಾಗಿ ಒಂದು ಬೆಂಗಳೂರಿನಲ್ಲಿ ಮಾಡಬೇಕು ಅಂತಂದ ಸಂದರ್ಭದಲ್ಲಿ ಬಹುಶಃ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ನಮ್ಮ ಪುಷ್ಪಗಿರಿ ಬಳಗದ ಮೋಹನು, ನಮ್ಮ ಶಿವ ಶಿವಕುಮಾರು, ಹಾಗೆ ನಮ್ಮ ಭುಜೇಂದ್ರವರು, ನಮ್ಮ ಮಿರ್ಜಿ ಸಾಹೇಬರು, ಅವರೆಲ್ಲ ಅಶೋಕರವರು, ಎಲ್ಲರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದರು, ಇಲ್ಲ ಏನಾರು ಯಾಕಾಗಲಿ ನಾವು ಸಾಹೇಬರ ಮಾರ್ಗದರ್ಶನದಲ್ಲಿ ಮಾಡ್ತೇವೆ ಎನ್ನುವಂಥದ್ದನ್ನು ಹೇಳಿದರು. ಆ ಮುಖಾಂತರ ಇವತ್ತು ತಮ್ಮೆಲ್ಲರನ್ನು ಸೇರಿಸೋದಕ್ಕೆ ಅವರು ಬಹಳ ಶ್ರಮವನ್ನು ಪಟ್ಟರು. ಹಾಗೆ ಅದರ ಜೊತೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತು ಕರೆಗೆ ಓಗೊಟ್ಟು ತಮ್ಮ ತಾವೇ ತಾವೇ ಪ್ರಚಾರವನ್ನು ಮಾಡ್ತಾ, ತಾವೇ ಎಲ್ಲ ಸಂಘಟನೆಗಳಿಗೆ ಮಾಹಿತಿಯನ್ನು ಕೊಡ್ತಾ ಇವತ್ತು ನೂರಾರು ಸಂಘಟನೆಗಳು ಇಲ್ಲಿ ಸೇರ್ಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾವು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಹೆಚ್ಚಿನ ಮಾತನಾಡೋಣ. ಈ ಕಾರ್ಯಕ್ರಮಕ್ಕೆ ಎಷ್ಟು ಸೀಮಿತನೋ, ಇವತ್ತು ಪುಷ್ಪಗಿರಿ ಮಹಾಸಂಸ್ಥಾನ ಎಲ್ಲ ರೀತಿಯಲ್ಲೂ ಹೇಗೆ ಮುಂದೆ ಬರ್ತಾ ಇದೆ, ಅದಕ್ಕೆ ಮೇಲಿದ್ದಂಥ ಎಲ್ಲ ಅತಿಥಿಗಳು, ಎಲ್ಲ ಶರಣ ಬಂಧುಗಳು ಇವತ್ತು ಒಂದು ದೊಡ್ಡ ಯೋಜನೆಯನ್ನ ಪುಷ್ಪಗಿರಿ ಸಂಸ್ಥಾನದ ವತಿಯಿಂದ ಹಮ್ಮಿಕೊಳ್ತಾ ಇದೆ. ಸುಮಾರು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಾಸನ ನಗರದಲ್ಲಿ ಸಾರ್ವಜನಿಕರ ಅನುಕೂಲದ ದೃಷ್ಟಿಯಿಂದ ಒಂದು ಬೃಹತ್ ಹಾಸ್ಪಿಟಲ್, ನರ್ಸಿಂಗ್ ಕಾಲೇಜ್, ಫಾರ್ಮಸಿ ಸ್ಕೂಲನ್ನು ಪ್ರಾರಂಭ ಮಾಡ್ತಾ ಇದೆ ಇವತ್ತು. ಇದರ ಈ ವರ್ಷದ ಯೋಜನೆಯಲ್ಲಿ ಅದೊಂದು ಕೂಡ ಒಂದಾಗಿದೆ. ಇದಕ್ಕೆ ಎಲ್ಲರ ಸಹಕಾರ ಬಹಳ ಅವಶ್ಯಕವಾಗಿ ಇದೆ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಯಾಕೆಂತಂದ್ರೆ ನಮ್ಮ ಸಂಸ್ಥಾನದಲ್ಲಿ ಯಾವುದೇ ದುಡ್ಡನ್ನು ಕೂಡಿಟ್ಟುಕೊಂಡು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಿ ಯಾವ ಇವತ್ತಿನವರೆಗೂ ಯಾವ ಕೆಲಸವನ್ನು ಪ್ರಾರಂಭ ಮಾಡಿಲ್ಲ. ಭಕ್ತರ ಹತ್ರ ಹೀಗಿದೆ ಅಂತಂದಾಗ ಭಕ್ತರ ಕೊಡುವಂಥ ಸಹಕಾರದಿಂದ ಇವತ್ತು ಎಲ್ಲ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನಡೆದಿದೆ. ನಮ್ಮದೊಂದು ಮೂಲ ಉದ್ದೇಶ ಇದೆ. ಮಿರ್ಜಿ ಸಾಹೇಬ್ರು ಹೇಳ್ತಾ ಇದ್ರು, ನಾವು ಚಿಕ್ಕ ವಯಸ್ಸಲ್ಲಿ ಸಾಧನೆ ಮಾಡಿದ್ವಿ ಅಂತ ಹೇಳಿ. ಬಹುಶಃ ಸಾಧನೆಗೆ ನಮ್ಮ ಪ್ರಾಮಾಣಿಕತೆ ಅನ್ನುವಂಥದ್ದನ್ನು ನಾವು ಹೇಳಿಕ್ಕೆ ಇಷ್ಟಪಡ್ತೇವೆ. ಯಾಕೆಂತಂದ್ರೆ ನಾವೊಂದು ಯೋಜನೆ ಇದೆ, ನಿರ್ಧಾರ ಇದೆ. ಯಾರು ಹತ್ತು ರೂಪಾಯಿನ ನಮ್ಮ ಅಕ್ಷಯ ಪಾತ್ರೆಗೆ ಕಾಣಿಕೆ ನೂರು ರೂಪಾಯಿನ ಹಾಕಿದ್ರೆ ಆದ್ರೆ ಹತ್ತು ರೂಪಾಯಿನ ಮಠದ ಚಟುವಟಿಕೆಗೆ ಇಟ್ಟುಕೊಂಡು ಇನ್ನು ತೊಂಬತ್ತು ರೂಪಾಯಿನ ಮತ್ತು ವಾಪಸ್ಸು ಭಕ್ತರಿಗೆ ಕೊಡುವಂಥ ಒಂದು ವಿಶೇಷ ಒಂದೊಂದು ಯೋಜನೆಯನ್ನು ನಾವು ತಂದಿದ್ದೀವಿ. ಅದು ನಮ್ಮ ಸ್ವಾರ್ಥ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಆ ಥರ ಸಾಮಾಜಿಕ ಕ್ರಾಂತಿಯನ್ನ, ಸಾಮಾಜಿಕ ಚಳವಳಿಯನ್ನು ಮಾಡಬೇಕು. ಎಲ್ಲ ವರ್ಗದವರನ್ನ ಒಂದ್ ಕಡೆ ತರಬೇಕು, ಅವರಿಗೆ ಮಾನವತೆಯ ಮೌಲ್ಯಗಳನ್ನ ತಿಳಿಸ್ಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ ಆಗಿದೆ. ನಾವು ಯಾವತ್ತೂ ಪುಷ್ಪಗಿರಿ ಬರುವಂಥವ್ರನ್ನ ನೀವು ಯಾವ ವರ್ಗ ಅಂತೇಳಿ ಇವತ್ತಿನವರೆಗೂ ಕೇಳೇ ಇಲ್ಲ. ಕೇಳುವಂಥ ಕೆಲಸವನ್ನು ನಾವು ಯಾವತ್ತೂ ಮಾಡೋದಿಲ್ಲ. ಯಾಕೆ? ಪುಷ್ಪಗಿರಿಗೆ ಬಂದಂಥ ಎಲ್ಲರೂ ಕೂಡ ಪುಷ್ಪಗಿರಿ ಭಕ್ತರೇ ಅನ್ನುವಂಥ ಭಾವನೆಯನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ಬೆಂಗಳೂರು ನಗರದಲ್ಲಿ ಬಹಳ ವಿಶೇಷವಾಗಿ ಇವತ್ತು ನಮ್ಮ ಮೋಹನ್ ಅವರು, ಶಿವಕುಮಾರ್ ಅವರು, ಅವರೆಲ್ಲರ ನೇತೃತ್ವ, ಭುಜೇಂದ್ರ ಅವರ ನೇತೃತ್ವದಲ್ಲೆಲ್ಲ ಈ ಕಾರ್ಯಕ್ರಮ ವಿಶೇಷವಾಗಿ ಇದರ ಮಾರ್ಗದರ್ಶನ ನಮ್ಮ ವಿರೂಪಾಕ್ಷಣ್ಣನವರು.